ಆದಾಯ ತೆರಿಗೆಯ ಇ ಫೈಲಿಂಗ್ ಪೋರ್ಟಲ್ನಲ್ಲಿ ಆಧಾರ್ ಮತ್ತೆ ಪ್ಯಾನ್ ಕಾರ್ಡನ್ನ ಹೇಗೆ ಲಿಂಕ್ ಮಾಡೋದು ಅಂತ ಬನ್ನಿ ಒಂದ್ಸಲ ಬೇಗ ನೋಡ್ಕೊಂಡ್ಬರೋಣ. ನೋಡಿ, ಎರಡು ಸಾವಿರದ ಹದಿನೇಳರ ಜುಲೈ ಒಂದಕ್ಕಿಂತ ಮುಂಚೆ ನಿಮಗೆ ಪ್ಯಾನ್ ಕಾರ್ಡ್ ಸಿಕ್ಕಿದ್ರೆ ಅದನ್ನ ಆಧಾರ್ ಜೊತೆ ಲಿಂಕ್ ಮಾಡೋದು ಈಗ ಕಡ್ಡಾಯ. ಒಂದು ವೇಳೆ ಮಾಡಿಲ್ಲ ಅಂದ್ರೆ ನಿಮ್ಮ ಪ್ಯಾನ್ ಇನ್ಆಕ್ಟಿವ್ ಆಗತ್ತೆ. ಅಂದ್ರೆ ಬ್ಯಾಂಕ್ ಕೆಲ್ಸಕ್ಕಾಗ್ಲಿ ಬೇರೆ ಯಾವುದೇ ಹಣಕಾಸಿನ ವ್ಯವಹಾರಕ್ಕಾಗಲಿ ಅದನ್ನ ಬಳಸೋಕಾಗಲ್ಲ. ಸರಿ, ಮೊದಲನೇದಾಗಿ ಶುಲ್ಕ ಪಾವತಿ. ಇದಕ್ಕೆ ಬೇಕಾಗಿರೋದು ನಿಮ್ಮ ಪ್ಯಾನ್, ಆಧಾರ್ ಮತ್ತೆ ಒಂದು ಮೊಬೈಲ್ ನಂಬರ್ ಅಷ್ಟೇ. ಇ ಫೈಲಿಂಗ್ ಪೋರ್ಟಲ್ನ ಲಿಂಕ್ ಆಧಾರ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಪ್ಯಾನ್, ಆಧಾರ್ ಹಾಕಿ ಇ ಪೇ ಟ್ಯಾಕ್ಸ್ ಅಂತಿರುತ್ತೆ, ಅದ್ರ ಮೂಲಕ ಮುಂದೆ ಹೋಗಿ. ಇಲ್ಲೊಂದು ಮುಖ್ಯವಾದ ವಿಷಯ, ಅಸೆಸ್ಮೆಂಟ್ ಇಯರ್ ಅನ್ನ ಆಯ್ಕೆ ಮಾಡಿ. ಆಮೇಲೆ ಟೈಪ್ ಆಫ್ ಪೇಮೆಂಟ್ನಲ್ಲಿ ಅದರ್ ರಿಸೀಟ್ಸ್ ಫೈವ್ ಹಂಡ್ರೆಡ್ ಅನ್ನೇ ಸೆಲೆಕ್ಟ್ ಮಾಡಬೇಕು, ಯಾಕಂದ್ರೆ ಇದು ಲೇಟ್ ಫೀಗೆ ಸಂಬಂಧಿಸಿದ್ದು. ಆಮೇಲೆ ನಿಮ್ಮ ಬ್ಯಾಂಕ್ ಯಾವುದು ಅಂತ ಆಯ್ಕೆ ಮಾಡಿ ಪೇಮೆಂಟ್ ಮುಗಿಸಿ. ಎರಡನೇದಾಗಿ ಲಿಂಕ್ ಮಾಡೋದು. ಪೇಮೆಂಟ್ ಆದ್ಮೇಲೆ ಮತ್ತೆ ಅದೇ ಲಿಂಕ್ ಆಧಾರ್ ಪೇಜ್ಗೆ ವಾಪಸ್ ಬನ್ನಿ. ನಿಮ್ಮ ಪ್ಯಾನ್, ಆಧಾರ್ ಹಾಕಿ ವ್ಯಾಲಿಡೇಟ್ ಅಂತ ಕೊಟ್ಟಾಗ "ಪೇಮೆಂಟ್ ಡೀಟೇಲ್ಸ್ ಆರ್ ವೆರಿಫೈಡ್" ಅಂತ ಒಂದು ಮೆಸೇಜ್ ಬರುತ್ತೆ. ಅಂದ್ರೆ ನಿಮ್ಮ ಪೇಮೆಂಟ್ ಕನ್ಫರ್ಮ್ ಆಗಿದೆ ಅಂತ. ಅದಾದ್ಮೇಲೆ ಕಂಟಿನ್ಯೂ ಕೊಟ್ಟು ಕೇಳಿರೋ ಡೀಟೇಲ್ಸ್ ತುಂಬಿ ಲಿಂಕ್ ಆಧಾರ್ ಬಟನ್ ಒತ್ತಿ. ಕೊನೆಗೆ ನಿಮ್ಮ ಮೊಬೈಲ್ಗೆ ಬರುವ ಸಿಕ್ಸ್ ಡಿಜಿಟ್ ಒ ಟಿ ಪಿ ಹಾಕಿ ವ್ಯಾಲಿಡೇಟ್ ಮಾಡಿದ್ರೆ ಮುಗೀತು, ನಿಮ್ಮ ರಿಕ್ವೆಸ್ಟ್ ಸಬ್ಮಿಟ್ ಆಗತ್ತೆ. ಮೂರನೇದಾಗಿ ಸ್ಟೇಟಸ್ ಚೆಕ್ ಮಾಡೋದು ಮತ್ತು ಸಾಮಾನ್ಯ ಸಮಸ್ಯೆಗಳು. ಪೋರ್ಟಲ್ನಲ್ಲೇ ಲಿಂಕ್ ಆಧಾರ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ಸ್ಟೇಟಸ್ ನೋಡ್ಕೋಬಹುದು. ಕೆಲವೊಮ್ಮೆ "ಪೇಮೆಂಟ್ಸ್ ಡೀಟೇಲ್ಸ್ not found" ಅಂತ ಬರ್ಬೋದು. ಅದಕ್ಕೆ ಗಾಬರಿ ಆಗ್ಬೇಡಿ. ಪೇಮೆಂಟ್ ಅಪ್ಡೇಟ್ ಆಗೋಕೆ ಒಂದು ನಾಲ್ಕು ಐದು ದಿನ ಬೇಕಾಗತ್ತೆ. ಅದಾದ್ಮೇಲೆ ಮತ್ತೆ ಟ್ರೈ ಮಾಡಿ. ಇನ್ನು ನಿಮ್ಮ ಪ್ಯಾನ್ ಏನಾದರೂ ತಪ್ಪಾದ ಆಧಾರ್ಗೆ ಲಿಂಕ್ ಆಗಿದ್ರೆ ಅದನ್ನ ಸರಿಪಡಿಸೋಕೆ ನಿಮ್ಮ ಜಾಗದ ಅಸೆಸಿಂಗ್ ಆಫೀಸರ್ ಅಂದ್ರೆ ಎ ಒ ಅವರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ಹಾಗಾಗಿ ತಡ ಮಾಡದೆ ನಿಮ್ಮ ಆಧಾರ್ ಮತ್ತೆ ಪ್ಯಾನ್ ಅನ್ನು ಸರಿಯಾದ ಸಮಯಕ್ಕೆ ಲಿಂಕ್ ಮಾಡೋದನ್ನ ಮರಿಬೇಡಿ.